ರಕ್ಕಸಪುರದಲ್ಲಿ ಮೂವಿ ರಿಲೀಸ್ ಆಗಿದೆ. ನಮ್ಮ ಜೊತೆ ಇದ್ದಾರೆ ಕ್ರಾಂತಿ ಅಣ್ಣ. ಈ ಮೂವಿಯಲ್ಲಿ ರೈಟರ್ ಪ್ಲಸ್ ಸಾಂಗ್ ರೈಟರ್ ಇದ್ದಾರೆ. ಅವರಿಗೆ ಎಕ್ಸ್ಪೀರಿಯನ್ಸ್ ಕೇಳೋಣ ಹೇಗಿತ್ತು ಅಂತ. ಅಣ್ಣ, ಹೇಗಿತ್ತು ಮೂವಿ?
ಮೂವಿ ಅದೇ ತುಂಬಾ ಖುಷಿ ಆಗುತ್ತೆ.
ಮಾಡಿದ್ದೀರಾ?
ಏನೋ ನಾವು ಕಷ್ಟಪಟ್ಟು ಇಷ್ಟಪಟ್ಟು ಏನು ಮಾಡಿದ್ವೋ ಒಂದಿಷ್ಟು ದಿನ, ಅದಕ್ಕೊಂದು ತಕ್ಕನ ಪ್ರತಿಫಲ ಸಿಕ್ತಾಗ ತುಂಬಾ ಖುಷಿ ಆಗುತ್ತೆ. ಲಾಸ್ಟು ಮೈಸೂರಲ್ಲೂ ಪ್ರೀಮಿಯರ್ ಮಾಡಿದ್ವು, ಬೆಂಗಳೂರಲ್ಲೂ ಪ್ರೀಮಿಯರ್ ಮಾಡಿದ್ವಿ. ಅಲ್ಲಿ ಏನು ರೆಸ್ಪಾನ್ಸ್ ಸಿಗ್ತದೆ, ಇವತ್ತು ಅದೇ ಥರ ರೆಸ್ಪಾನ್ಸ್ ಸಿಗ್ತಾ ಇದೆ. ಆಲ್ಮೋಸ್ಟ್ ಮೀಡಿಯಾ ಪೀಪಲ್ಸ್ ಆಗಿರ್ಬೋದು, ನೋಡೋ ಆಡಿಯನ್ಸ್ ಆಗಿರ್ಬೋದು, ಹೇಳ್ತಾರೆ ಆಲ್ಮೋಸ್ಟ್ ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು ಅಂತ. ಎಲ್ಲ ಕಡೆ ತುಂಬಾ ಚೆನ್ನಾಗಿದೆ ಆ ರೆಸ್ಪಾನ್ಸ್. ಅವೆಲ್ಲ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ.
ನಿನ್ನೆ ನಾನೇ ನೋಡಿದೆ, ಫುಲ್ ಗೂಸ್ ಬಂಪ್ಸ್ ಅಂತ ಹೇಳ್ತಾವ್ರೆ. ನೆಕ್ಸ್ಟ್ ಲೆವೆಲ್ ವಿಲನ್ ಹೊಸಬ್ರಂತೆ, ಅವ್ರು ಯಾವ ರೇಂಜಿಗೆ ಮಾಡೋರು ಅಂತ ಫುಲ್ ಹೇಳ್ತಿದ್ರು. ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಲ್ಲಿ ಮಾಡ್ಬೇಕಾದ್ರೆ ಅವ್ರ ಜೊತೆ ಅಲ್ಲಿ?
ಆದ್ರೆ ನಾವು ಹೊಸಬ್ರೆ ಬೇಕು ಅಂತಾನೆ ಅದು ಪ್ಲಾನ್ ಮಾಡಿದ್ದು. ಅದೆಲ್ಲ ನಮ್ಮ ಡೈರೆಕ್ಟರ್ ರವಿ ಸಾರಂಗ್ ಅವ್ರದ್ದೇ ಪ್ಲಾನು. ತುಂಬಾ ಗೊತ್ತಿರೋ ಫೇಸ್ನ ನಾವು ಹಾಕಿ, ಇವಾಗ ನಾವು ಒಂದು ಸಿನಿಮಾ ಶುರು ಮಾಡುವಾಗ್ಲೇನೆ ಗೊತ್ತಾಗ್ಬಿಡುತ್ತೆ, ಇವರು ಈ ಸಿನಿಮಾದಲ್ಲಿ ವಿಲನ್ ಆಗಿ ಮಾಡ್ತಾ ಇದ್ದಾರೆ ಇವರು ಅಂತ ಅಂದ್ಬಿಟ್ಟು. ಆತರ ಏನು ಆಗ್ಬಾರ್ದು ಈ ಸಿನಿಮಾದಲ್ಲಿ, ಅವ್ರು ಮಾಡಿದ್ರೆ ತುಂಬಾ ಫ್ರೆಶ್ ಆಗಿರ್ಬೇಕು ಒಂದು ಪಾತ್ರ ಅಂತ ಅಂದ್ಬಿಟ್ಟು. ಅಂದ್ರೆ ಅವರು ಪಾತ್ರಗಳು ಮಾಡಿದ್ದಾರೆ. ಅನಿರುದ್ಧ ಅವರು ಮ್ಯಾಕ್ಸ್ ಅಲ್ಲಿ ಮಾಡಿದ್ದಾರೆ, ಒಂದ್ ಸಣ್ಣ ಪುಟ್ಟ ಪಾತ್ರಗಳು ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಒಂದು ಮೈನ್ ವಿಲನ್ ಆಗಿ ಅವರೇ. ಅದು ಆಡಿಯನ್ಸ್ ಅವ್ರನ್ನ ಇಷ್ಟಪಟ್ರೆ ಸಾಕು ಅಂತ ಎಲ್ಲ ತಪ್ಕೋತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ. ಅವ್ರನ್ನ ಒಂದ್ಸಲ ತೋರಿಸಿ ಅಂತ ಇದ್ದಾರೆ. ನಾವು ಇನ್ನೂ ತೋರಿಸಿಲ್ಲ ಆಡಿಯನ್ಸ್ಗೆ, ಇವತ್ತಿಂದ ಎಲ್ರಿಗೂ ರಿವೀಲ್ ಆಗುತ್ತೆ.
ನೀವು ಒಂದು ಸಣ್ಣ ರೋಲ್ ಮಾಡಿದ್ದೀರಾ ಕಾನ್ಸ್ಟೇಬಲ್ ಅಂತ. ನಿಮ್ಮ ಜೊತೆ ಗೌರವ್ ಶೆಟ್ಟಿ ಅವರು ಮಾಡಿದ್ದಾರೆ. ಇಬ್ಬರದು ಕಾಂಬಿನೇಷನ್ ಎಲ್ಲ ಹೆಂಗಿತ್ತು ಸೆಟ್ ಅಲ್ಲಿ ನಡಿಬೇಕಾದ್ರೆ, ಆಕ್ಟ್ ಮಾಡ್ಬೇಕಾದ್ರೆ?
ಅಂದ್ರೆ ತುಂಬಾ ಖುಷಿನೇ. ಇವಾಗ ಗೌರವ್ ಅವರಾಗಿರ್ಬೋದು, ಸಿದ್ದಣ್ಣ ಆಗಿರ್ಬೋದು, ಅವರೆಲ್ಲ ಆಲ್ರೆಡಿ ಯೂಟ್ಯೂಬ್ ಅಲ್ಲಿ ಜನರನ್ನ ಆಲ್ರೆಡಿ ಮೆಚ್ಚಿರೋರು, ಅವರೆಲ್ಲ ತುಂಬಾ ಕನೆಕ್ಟ್ ಆಗಿರೋರು ಅಂತಾರು. ಅದ್ರ ಜೊತೆ ರಾಜ್ ಸರ್ ಅವ್ರದ್ದೊಂದು ಸಪೋರ್ಟ್ ಸಿಗುತ್ತೆ, ಮಗ ಮಾಡೋ ಮಗ ನೀನು ತಲೆ ಕೆಡ್ಸ್ಕೋಬೇಡ ಅನ್ನೋದೊಂದಿರುತ್ತೆ. ಆಮೇಲೆ ಪ್ರತಿಯೊಬ್ಬ ಸಿನಿಮಾದ ಕೆಲಸ ಮಾಡೋರ್ಗೆ ಒಂದು ಆಸೆ ಇರುತ್ತೆ, ಒಂದ್ಸಲ ಸ್ಕ್ರೀನ್ ಮೇಲೆ ನಮ್ಮನ್ನ ನಾವು ನೋಡ್ಕೋಬೇಕು ಅಂತ ಅಂದ್ಬಿಟ್ಟು. ಅದು ತುಂಬಾ ಖುಷಿ ಇದೆ ಅವ್ರ ಜೊತೆ ಎಲ್ಲ ಮಾಡಿದ್ದು.
ರಾಜ್ ಬಿ ಶೆಟ್ಟಿ ಸರ್ ಜೊತೆ ಎಲ್ಲ ಮಾಡಬೇಕಾದ್ರೆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ನಿಮ್ಮ ಬಾಂಧವ್ಯ, ಬಾಂಡಿಂಗ್?
ಆಮೇಲೆ ಅವರೇ ಬಾಂಧವ್ಯ ಅಂದ್ರೆ ರಾಜ್ ಬಿ ಶೆಟ್ಟಿ ಸರ್. ಎಲ್ರ ಜೊತೆ ಅಷ್ಟು ಬೆರೀತಾರೆ. ಆದ್ರೆ ಒಬ್ಬ ಆರ್ಟಿಸ್ಟ್ ಜೊತೆ ಅಂತಲ್ಲ, ಒಬ್ಬ ಡೈರೆಕ್ಟರ್ ಜೊತೆ, ರೈಟರ್ ಜೊತೆ ಅಂತಲ್ಲ, ಒಬ್ಬ ಲೈಟ್ ಬಾಯ್ ಜೊತೆ ಆಗಿರ್ಬೋದು, ಒಬ್ಬ ಆರ್ಟ್ ಜೊತೆ ಆಗಿರ್ಬೋದು, ಯಾರೋ ಲೈಟ್ ಬಾಯ್ ಲೈಟ್ ಎತ್ಕೊಂಡು ಹೋಗ್ತಾರೆ, ಬರ ನಾನು ಎತ್ಕೋತೀನಿ ನನ್ನ ಜೊತೆಗೆ ಎತ್ಕೊಂಡು ಹೋಗ್ಬಿಡ್ತಾರೆ. ಅವ್ರ ಜೊತೆ ಕೆಲಸ ಮಾಡಿದ ಒಂದು ಖುಷಿ ಇದೆ. ಆ ಥರ ವ್ಯಕ್ತಿಗಳು ಸಿಗೋದು ತುಂಬಾ ರೇರ್ ಅಲ್ಲ ಸರ್ ಸಿನಿಮಾದಲ್ಲಿ. ಆ ಥರ ಸಿಕ್ತಾಗ ಅದು ಸಿನಿಮಾಗೂ ಪ್ಲಸ್ ಆಗುತ್ತೆ, ಜೊತೆ ಕೆಲಸ ಮಾಡಕ್ ನಮಗೂ ಖುಷಿ ಆಗುತ್ತೆ.
ಸರ್, ಮತ್ತೆ ರವಿ ಸರ್ ಬಗ್ಗೆ, ಡೈರೆಕ್ಟರ್ ಮಾಡೋರು, ಅವ್ರ ಬಗ್ಗೆ ಏನಂತ ಹೇಳಕ್ ಇಷ್ಟಪಡ್ತಾರೆ? ಯಾಕಂದ್ರೆ ಅವರು ಒಂದು ಧ್ರುವ ಸರ್ಜಾ ಅವ್ರ ಮೂವೀಸ್ ಎಲ್ಲ ಮಾಡವ್ರೆ, ಕೇಳಿ ನೀವು ಮಾಡಿದೀರಾ. ಇದು ಮೂವಿಯಲ್ಲಿ ಮಾಡ್ಬೇಕಂದ್ರೆ ಏನಂತ ಹೆಂಗಿತ್ತು ನಿಮ್?
ಸರ್, ಅವ್ರ ಬಗ್ಗೆ ನಾನು ಹೇಳೋದಕ್ಕಿಂತ ಜನಗಳು ಹೇಳ್ತಾ ಇದ್ದಾರೆ, ಮೊದಲನೇ ಸಿನಿಮಾ ಡೈರೆಕ್ಷನ್ ಮಾಡಿದ್ದಾರೆ ಅಂತ ಅನ್ಸಲ್ಲ, ತುಂಬಾ ಚೆನ್ನಾಗಿದೆ, ತುಂಬಾ ಮೆಚೂರ್ಡ್ ಆಗಿದೆ. ಆಮೇಲೆ ಈ ತರ ಕತೆಗಳು ಕನ್ನಡದಲ್ಲಿ ಬರಲ್ಲ ಅಂತ ಏನೋ ಒಂದು ಆಪಾದನೆ ಇತ್ತು, ಆ ಆಪಾದನೆ ಅವರಿಂದ ಒಂಚೂರು ಹೋಗುತ್ತೆ ಈ ಸಿನಿಮಾಯಿಂದ ಅನ್ನೋದೊಂದು ನಂಬಿಕೆ ಸರ್ ನಮ್ಗೆ. ಆಮೇಲೆ ಏನು ಪಾತ್ರ ಡಿಸೈನ್ ಆಗಿರ್ಬೋದು, ಇವತ್ತೆಲ್ಲ ಮಾತಾಡ್ತಿರೋದು ಅದನ್ನೇ, ಒಂದೊಂದು ಪಾತ್ರನು ಏನೇನ್ ಬಿಹೇವ್ ಮಾಡುತ್ತೋ ಅವೆಲ್ಲ ತುಂಬಾ ಚೆನ್ನಾಗಿದೆ ಅಂತ. ಅವೆಲ್ಲ ನಾವು ಸ್ಕ್ರಿಪ್ಟ್ ಬರೆಯುವಾಗಲೇ ಅವೆಲ್ಲ ಜೊತೆಗೆ ಪ್ಲಾನ್ ಮಾಡಿದ್ದು. ಆ ಇನ್ಪುಟ್ಸ್ ಎಲ್ಲ ರವಿ ಸರ್ ಹೇಳೋರು, ಆಮೇಲೆ ರಾಜ್ ಬಿ ಶೆಟ್ಟಿ ಸರ್ ಹೇಳೋರು, ನಮ್ಮ ಪ್ರೇಮ್ ಸರ್ ಹೇಳೋರು. ಆ ಇನ್ಪುಟ್ಸ್ ಎಲ್ಲ ತುಂಬಾ ಪ್ಲಸ್ ಆಗಿದೆ ಇವತ್ತು ಸಿನಿಮಾಗೆ.
ಸರ್, ಈ ಮೂವಿಲಿ ಒಂದು ಸ್ಟಂಟ್ ಇದೆ, ಅಂದ್ರೆ ಫುಲ್ ಫೈರ್ ಹಚ್ಕೊಂತಾರೆ ಬೇಕಲ್ಲಿ ರಾಜ್ ಬಿ ಶೆಟ್ಟಿ. ಅದು ನೋಡ್ಬೇಕಾದ್ರೆ ಮೇಕಿಂಗ್ ಎಲ್ಲ ನೀವು ಅಲ್ಲೇ ಇದ್ರೆ ಅನ್ಸುತ್ತೆ. ಅದು ಹೇಗೆ ಅನಿಸ್ತು ನಿಮಗೆ ನೋಡ್ಬೇಕಾದ್ರೆ ಬಿಗ್ ಸ್ಕ್ರೀನ್ಲು ಲೈವ್ನು ಅವ್ರ ಬಗ್ಗೆ ಏನಂತ ಹೇಳಿ?
ಆದ್ರೆ ಒಬ್ರು ಸ್ಟಂಟ್ ಮಾಸ್ಟರ್, ನಮ್ಮ ರವಿ ವರ್ಮ ಮಾಸ್ಟರ್, ಅವ್ರು ಕಂಪೋಸ್ ಮಾಡಿದ್ದದು. ಕಂಪೋಸ್ ಮಾಡುವಾಗಲೇ ಅದು ನಮ್ಮ ನಾರ್ಮಲಿ ಒಂದು ಸಿನಿಮಾ ತರ ಮಾಡ್ತಾರೆ, ಒರಿಜಿನಲ್ ಫೈರ್ ವಿತ್ ಮಾಡುವಾಗ ಡೂಪು ಯಾರು ಮಾಡ್ತಾರೆ ಇಲ್ಲ ಬೇರೆ ಏನಾರು ಆ ಥರ ನಾವೇನೋ ಸೇಫ್ಟಿ ಪರ್ಪಸ್ ಅವೆಲ್ಲ ಜೊತೆಗೆ ಇದ್ರೂ ಕೂಡ ರಾಜ್ ಸರ್ ಇಲ್ಲ ನಾನೇ ಮಾಡ್ತೀನಿ ಅಂತ ಅಂದ್ರು. ಆಮೇಲೆ ಬೈಕಿಗೆ ಬೆಂಕಿ ಏನ್ ಹಚ್ಚಿರ್ತೀವೋ ನಾವು ಎಕ್ಸ್ಪೆಂಡ್ ನಾವ್ ಅನ್ಕೊಂಡಿದ್ದೋ ಒಂದು ಈ ರೇಂಜ್ ಇರುತ್ತೆ, ನಾವು CG ಮಾಡೋಣ ಅಂತ. ಅದು ನಾವು ಶಾರ್ಟ್ ತೆಗಿಯುವಾಗ್ಲೇ ಆ ಬೆಂಕಿ ರೇಸ್ ಆಗ್ಬಿಡೋದು. ಅವ್ರ ಬೈಕ್ ಸ್ಟಾಪ್ ಮಾಡಿಲ್ಲ ಎಷ್ಟೋ ಕಡೆ. ನಮ್ಗೆ ನೀವೆಲ್ಲ ಮೇಕಿಂಗ್ ವಿಡಿಯೋ ಆಲ್ರೆಡಿ ನಾವು ಬಿಟ್ಟಿದ್ದೀವಿ. ಅವರು ಇಲ್ಲ ಇದೊಂದು ಶಾರ್ಟ್ ತಕೊಬಿಡೋಣ ಅಷ್ಟರಲ್ಲಿ ಅಂತ. ಅದು ಕೆಲವು ಕಡೆ ಅಂತೂ ಅದು ಫುಲ್ ಶರ್ಟ್ಗೆಲ್ಲ ಹತ್ಕೊಬಿಟ್ಟಿತ್ತು. 1+1 ಶರ್ಟ್ಸ್ ಎಲ್ಲ ನಾವು ತರಿಸಿ ಅವೆಲ್ಲ ಮಾಡಿರೋದು. ಅರೆ ತುಂಬಾ ನ್ಯಾಚುರಲ್ ಪ್ರೋಸೆಸ್ ಅಲ್ಲಿ ಹೋದ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋದು. ಆಮೇಲೆ ರಾಜ್ ಸರ್ CGನ ತುಂಬಾ ಕಡಿಮೆ ಇದ್ರೆ ಒಳ್ಳೇದು ಅಂತ ಅಂದ್ಬಿಟ್ಟು ಅವ್ರು ಸಿನಿಮಾದಲ್ಲಿ ಪ್ಲಾನ್ ಮಾಡ್ತಾರೆ. ಆ ಥರ ನಾವು ಅದನ್ನ ಮಾಡಿದ್ದು, ಅವ್ರ ಸಪೋರ್ಟು ಅವೆಲ್ಲ ತುಂಬಾ ಖುಷಿ ಆಗುತ್ತೆ.
ಯಾಕಂದ್ರೆ ಇದೇ ರೀತಿ ಒಳ್ಳೆ ಒಳ್ಳೆ ಮೂವೀಸ್ ಅಲ್ಲಿ ಆಕ್ಟ್ ಮಾಡಿ ರೈಟ್ರು ಮುಂದೆ ನಿಮ್ದು ನಿರ್ದೇಶಕ ಅಂತ ಮಾಡಿ ಆಲ್ the best ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you, thank you.
Block buster ಆಗಲಿ ಮೂವಿ.
ಸರ್ ಎರಡು ಚೆನ್ನಾಗಿರುತ್ತೆ ಸರ್. ಇವಾಗ ರಿಯಲ್ ರೈಟರ್ನು ಎಷ್ಟು ಗುರುತಿಸ್ತಾರೋ ಕಾನ್ಸ್ಟೇಬಲ್ ಅಷ್ಟೇ ಗುರುತಿಸ್ತಾವ್ರೆ, ಅದು ಖುಷಿ ಸರ್. ಅದು ನಾನ್ ಮಲಗಿದಲ್ಲ, ಡೈರೆಕ್ಟರ್ ಮಲಗಿಸಿರೋದು sir.
Sir, Last ಬಂದ್ಬಿಟ್ಟು ಫ್ಯಾನ್ಸ್ಗೆ, ನಮ್ಮ ಕನ್ನಡ ಆಡಿಯನ್ಸ್ಗೆ ಏನಂತ ಹೇಳಕ್ ಇಷ್ಟಪಡ್ತೀರಾ ಈ ಮೂವಿ?
Thank you sir. ಅಂದ್ರೆ ಒಂದು ರಾಜ್ ಸರ್ ಅಂದ್ರೇನೆ ಒಂದು ನಂಬಿಕೆ ಎಲ್ರಿಗೂ. ಒಂದು ಮೊಟ್ಟೆ ಕಥೆಯಿಂದ ಇರ್ಬೋದು, ಗುರು ಇವರು ಕಂಟೆಂಟ್ ಸಿನಿಮಾಗಳು ಕೊಡ್ತಾರೆ ಅಂತ. ನಮಗೆ ಪ್ರೀಮಿಯರ್ ಬಂದಿದ್ರು ಅದೇ ಹೇಳಿದ್ದು, ಪ್ರೀಮಿಯರ್ ಶೋಗೆ ಬಂದಿದ್ದು ಸಾರ್ಥಕ ಆಯ್ತು ನಮಗೆ ಅಂತ ಅಂದ್ಬಿಟ್ಟು. ಇವತ್ತು ಸಿನಿಮಾ ನೋಡಿದ್ರು ಅಷ್ಟೇ, ಫಸ್ಟ್ ಹಾಫ್ ನೋಡಿದ ತಕ್ಷಣ ಹೊರಗಡೆ ನಿಂತಿರೋರಿಗೆ ಸರ್ ತುಂಬಾ ಚೆನ್ನಾಗಿದೆ ಸರ್ ಅಂತ ಅಂದ್ಬಿಟ್ಟು. ಆಮೇಲೆ ಡಾರ್ಕ್ ಕಾಮಿಡಿ ಸಿನಿಮಾಗಳು ಬರಲ್ಲ ಅಂತ ತುಂಬಾ ಜನ ಮಾತಾಡ್ತಾರೆ. ಆ ಡಾರ್ಕ್ ಕಾಮಿಡಿ ಜಾನರ್ನ ನಾವು ಟ್ರೈ ಮಾಡಿದೀವಿ. ಕನ್ನಡದಲ್ಲಿ ಒಂದೊಳ್ಳೆ ಕಂಟೆಂಟು, ಒಂದೊಳ್ಳೆ ಸಸ್ಪೆನ್ಸ್ ಥ್ರಿಲ್ಲರು. ಆಲ್ರೆಡಿ ಆಡಿಯನ್ಸ್ ಎಲ್ಲ ಹೇಳ್ತಾರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತ. ಒಂದು 10-10 ನಿಮಿಷಕ್ಕೂ ನಿಮಗೆ ಸೆಕೆಂಡ್ ಹಾಫ್ ಅಲ್ಲಿ ಒಂದೊಂದು ಕತೆ ತಿರುವುಗಳು ಬದಲಾಗ್ತಾ ಹೋಗ್ತಾ ಇರುತ್ತೆ. ಮಿಸ್ ಮಾಡ್ಕೋಬೇಡಿ, ಥಿಯೇಟರ್ಗೆ ಬಂದು ನೋಡಿ ಅಂತ ಹೇಳಕ್ ಎಲ್ರಿಗೂ ಇಷ್ಟ.
ಓಕೆ, thank you, thank you, all the best.
Thank you.